ನಾನು ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಒಂದು ವಿಡಿಯೋವನ್ನ ನೋಡ್ತೇನೆ. ಅದೇನಂತಂದ್ರೆ, ಒಂದು ಸಭಾಮಂದಿರಕ್ಕೆ, ಅಂದ್ರೆ ದೇವರ ಆಲಯಕ್ಕೆ ಹೋಗಿ ಒಬ್ಬ ವ್ಯಕ್ತಿ ನಾಮವನ್ನಿಟ್ಕೊಂಡು ಪಾಸ್ಟರ್ನ ಹೆದರಿಸಿ ಮತ್ತೆ ಒಬ್ಬ ಸ್ತ್ರೀ ಹೋಗಿ ಹೊಡೆಯುವಂಥದ್ದನ್ನ ಆ ವಿಡಿಯೋದಲ್ಲಿ ನೋಡ್ತೇನೆ. ಆ ಪಾಸ್ಟ್ರು ಅವರು ಧೈರ್ಯಗೆಡದೆ, ಭಯಪಡದೆ ಆ ವ್ಯಕ್ತಿ ಮೇಲೆ ಕೇಸ್ ಮಾಡ್ಬೋದಾಗಿತ್ತು, ಆ ವ್ಯಕ್ತಿ ಮೇಲೆ FIR ಮಾಡ್ಬೋದಾಗಿತ್ತು. ಆ ವ್ಯಕ್ತಿ ಬಂದು ಗಲಾಟೆ ಮಾಡಿದಾಗ ಅವನು ಮೊದಲೇನೆ ಆ ಅಫೆನ್ಸ್ ಅನ್ನ, ಅವನು ಒಳಗಡೆ ಬಂದಿದ್ದೇ ಒಂದು ಅಫೆನ್ಸ್. ಯಾವುದೇ ಚರ್ಚ್ ಒಳಗಡೆ ಆಗಲಿ, ಮಸೀದಿ, ದೇವಸ್ಥಾನದೊಳಗಡೆ ಆಗಲಿ, ವಿತೌಟ್ ಪರ್ಮಿಷನ್, ಒಂದು ಕ್ರೈಮ್ ಇಂಟೆನ್ಷನ್ ಇಲ್ಲದೆ ನಾವು ಹೋಗಬಹುದು. ಕ್ರೈಮ್ ಇಂಟೆನ್ಷನ್ ಇಲ್ಲದೆ ಭಕ್ತಿಯಿಂದ ಹೋಗಬಹುದು. ಕ್ರೈಮ್ ಇಂಟೆನ್ಷನ್ ಇಲ್ಲದೆ ಭಯಭಕ್ತಿಯಿಂದ ನಮಸ್ಕಾರ ಮಾಡೋದಕ್ಕೆ ಹೋಗ್ಬೋದು. ಒಂದು ಚರ್ಚ್ಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗ್ಬೋದು. ಒಂದು ಮಸೀದಿಗೆ ಭಯಭಕ್ತಿಯಿಂದ ನಮಾಜ್ ಮಾಡ್ಲಿಕ್ಕೆ ಹೋಗ್ಬೋದು. ಮಾತ್ರವಲ್ಲದೆ ಭಕ್ತಿಯಿಂದ ಒಂದು ದೇವಸ್ಥಾನಕ್ಕೆ ಹೋಗ್ಬೋದು. ಆದ್ರೆ ಕ್ರೈಮ್ ಇಂಟೆನ್ಷನ್ ಇಟ್ಕೊಂಡು ಬರೋದಿದೆಯಲ್ಲ, ಅದು ಅಫೆನ್ಸ್. ಆ ವ್ಯಕ್ತಿ ಅಪರಾಧಿ, ಆ ವ್ಯಕ್ತಿ ಕ್ರೈಮ್ ಮಾಡ್ತಾ ಇದ್ದಾನೆ ಅಂತ. ಹಾಗಾಗಿ ಆ ಚರ್ಚ್ ಒಳಗಡೆ ಕ್ರಿಸ್ಮಸ್ ಸಂದರ್ಭದಲ್ಲಿ ನುಗ್ಗಿ ಗಲಾಟೆ ಮಾಡಿದಂತವನನ್ನ ಆ ಪಾಸ್ಟರ್ FIR ಮಾಡ್ಬೋದಾಗಿತ್ತು. ಇಲ್ಲಿಗಲ್ ಟ್ರೆಸ್ಪಾಸ್ ಆಗಿದ್ದಾನೆ, ಥ್ರೆಟನಿಂಗ್ ಮಾಡ್ತಾ ಇದ್ದಾನೆ, ಈ ಎಲ್ಲವುಗಳನ್ನ ಅವನ ಮೇಲೆ ಹಾಕಿದಾಗ ಕೋರ್ಟ್ ಅವನಿಗೆ ಸರಿಯಾದಂತ ಶಿಕ್ಷೆ ಕೊಡುತ್ತೆ. ಮತ್ತೆ ಕೋರ್ಟ್ ಅವನನ್ನ ಪರಿಶೀಲನೆ ಮಾಡಿ ಅವನಿಗೆ ಸರಿಯಾದಂತ ಬುದ್ಧಿವಾದವನ್ನ, ಬುದ್ಧಿಯನ್ನ ಕಲಿಸ್ಕೊಡುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾನೊಂದು ಸಲಹೆಯನ್ನು ಕೊಡ್ತೇನೆ. ಯಾರೇ ಆಗ್ಲಿ ನಿಮ್ಮ ಚರ್ಚ್ ಒಳಗಡೆ ನುಗ್ಗಿದ್ರೆ, ನಿಮ್ ಚರ್ಚ್ ಒಳಗಡೆ ಕ್ರೈಮ್ ಇಂಟೆನ್ಷನ್ ಇಟ್ಕೊಂಡು ನಿಮಗೆ ತೊಂದರೆ ಕೊಡ್ಬೇಕನ್ನುವಂತ ಉದ್ದೇಶದಿಂದ, ನಿಮ್ಮ ಆರಾಧನೆಯನ್ನ ಡಿಸ್ಟರ್ಬ್ ಮಾಡ್ಬೇಕೆಂಬ ಉದ್ದೇಶದಿಂದ ಏನಾದ್ರೂ ಟ್ರೆಸ್ಪಾಸ್ ಆದ್ರೆ ಅವನನ್ನ ಹಿಡಿದು 112 ಕಾಲ್ ಮಾಡಿ. 112 ಕಾಲ್ ಮಾಡಿ. 112 ಕಾಲ್ ಮಾಡೋದ್ರಿಂದ, 112 ಕಾಲ್ ಮಾಡಿ ಅಲ್ಲಿ ಪೊಲೀಸ್ಗೆ ರಿಕ್ವೆಸ್ಟ್ ಮಾಡಿ, ಪೊಲೀಸ್ ನಿಮ್ಮ ಸಭೆಗಳಿಗೆ ಬರ್ತಾರೆ. ಇಮ್ಮಿಡಿಯೇಟ್ ಆಗಿ ಅವನನ್ನ ಒಪ್ಪಿಸ್ಕೊಡಿ. ನೀವ್ ಹೇಳ್ಬೋದು, ಪಾಸ್ಟರ್ ಇದು ಹೇಳೋದಕ್ಕೆ ಬಹಳ ಈಸಿ, ಆದ್ರೆ ಬಹಳ ಕಷ್ಟ ಇದೆ ಅಂತ. ಏನ್ ಕಷ್ಟ ಇಲ್ಲ. ನಿಮ್ ಯೌವನಸ್ಥರುಗಳನ್ನ ರೆಡಿ ಮಾಡಿ, ಚರ್ಚಲ್ಲಿರುವಂತ ಯೌವನಸ್ಥರುಗಳನ್ನ ರೆಡಿ ಮಾಡಿ, CCTV ಕ್ಯಾಮ್ರಾಗಳನ್ನ ಅಳವಡಿಸಿ. CCTV ಕ್ಯಾಮ್ರಾಗಳು ಪ್ರತಿ ಚರ್ಚು ಅಥವಾ ಮನೆಯಲ್ಲ ನೀವು ಆರಾಧನೆ ನಡೆಸ್ತಾ ಇದ್ರು ಪರವಾಗಿಲ್ಲ, ಚರ್ಚ್ನಲ್ಲಿ ಆರಾಧನೆ ನಡೆಸ್ತಾ ಇದ್ರು ಪರವಾಗಿಲ್ಲ, ಎಲ್ಲೇ ನೀವು ಆರಾಧನೆ ನಡೆಸ್ತಾ ಇದ್ರು ಫಸ್ಟ್ ಥಿಂಗ್ is ನೀವು CCTV ಕ್ಯಾಮ್ರಾನ ಅಳವಡಿಸಿ. CCTV ಕ್ಯಾಮ್ರಾವನ್ನ ಅಳವಡಿಸಿದ ಮೇಲೆ ಯವನಸ್ಥರುಗಳನ್ನ ರೆಡಿ ಮಾಡಿ. ಯಾರಾದ್ರೂ ತೊಂದರೆ ಮಾಡ್ಲಿಕ್ಕೆ ಬಂದ್ರೆ ಆ ಯವನಸ್ಥನ ಏನ್ ಮಾಡ್ಬೇಕಂತಂದ್ರೆ, ಮೊಟ್ಟ ಮೊದಲನೇದಾಗಿ 112 ಕಾಲ್ ಮಾಡ್ಬೇಕು. 112 ಕಾಲ್ ಮಾಡಿ ಪೊಲೀಸನ್ನ ಕರೆಸ್ಕೊಳ್ಬೇಕು. ಅಪಾಯ ಆಗ್ತಾ ಇರೋದು ಬಂದಂತ ವ್ಯಕ್ತಿಗಲ್ಲ, ಅಪಾಯ ಆಗ್ತಾ ಇರೋದು ನಿಮಗೆ. ಆದುದರಿಂದ ನೀವು ಫೋನ್ ಮಾಡಿ ಕರೀರಿ. ಈವನ್ ಪೊಲೀಸ್ನವರು ಸ್ಪಾಟ್ಗೆ ಬಂದಿದ್ರು, ಆ ನಿಮ್ಮ ಚರ್ಚ್ ಒಳಗಡೆ ಬಂದು ಗಲಾಟೆ ಮಾಡೋವನೇ ಕರ್ಕೊಂಡು ಬಂದಿದ್ರು ಕೂಡ 112 ಕಾಲ್ ಮಾಡಿ. ನಮಗೆ ತೊಂದರೆ ಆಗ್ತಾ ಇದೆ, ನಮಗೆ ಅಪಾಯ ಆಗ್ತಾ ಇದೆ, ನಮ್ಮನ್ನ ಟ್ರೆಸ್ಪಾಸ್ ಆಗಿದ್ದಾರೆ, ಇಲ್ಲಿಗಲ್ ಟ್ರೆಸ್ಪಾಸ್ ಆಗಿ ನಮಗ್ ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ಲಾಡ್ಜ್ ಮಾಡಿ, ಅವರು ಕೂಡ ಬರಲಿ. ಆಗಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಭಯ ಪಡಬೇಡಿ, ಮಾತನಾಡೋದಕ್ಕೆ ಭಯ ಪಡಬೇಡಿ. ಪೊಲೀಸ್ನವ್ರಿಗೆ ಹೇಳಿ, ಯಾರು ಯಾವ ಜಾಗಕ್ಕೆ ಬಂದಿದ್ದಾರೆ, ನಾನು ಅವ್ರ ಜಾಗಕ್ಕೆ ಹೋಗಿದ್ದೀನ, ಅವ್ರು ನನ್ನ ಜಾಗಕ್ಕೆ ಬಂದಿದ್ದಾರೆ. ಅವ್ರು ನನ್ನ ಜಾಗಕ್ಕೆ ಬಂದಿದ್ರೆ ಫಸ್ಟ್ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಅವ್ರನ್ನ ಒಳಗಡೆ ಕಳಿಸಿ, ಆಮೇಲೆ ನಂದೇನಿದೆ ನಾನು ಮಾತನಾಡ್ತೇನೆ. ಯಾಕೆಂತಂದ್ರೆ ಈ ಚರ್ಚ್ ಒಳಗಡೆ ಗೂಳಿಗಳು ನುಗ್ಗದಂಗೆ ನುಗ್ಗಿಬಿಡ್ತಾರೆ. ಚರ್ಚ್ ಆರಾಧನೆಗಳು ನಡೀತಿರುವಾಗ ಗೂಳಿಗಳು ನುಗ್ಗದಂಗೆ ನುಗ್ಗಿಬಿಡ್ತಾರೆ. ಆ ಗೂಳಿ ತರ ನುಗ್ಗೋವನನ್ನ ಮೂಗುದಾರ ಹಾಕೋದೇ ಪೊಲೀಸ್ ಡಿಪಾರ್ಟ್ಮೆಂಟ್. ಹಾಗಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಪ್ಪಿಸ್ಬೇಕು ನೀವು. ಅದಕ್ಕೆ ಯೂತ್ಸ್ಗಳನ್ನ ರೆಡಿ ಮಾಡಿ. ಏನಕ್ಕೆ ಯೂತ್ಸ್ಗಳನ್ನ ರೆಡಿ ಮಾಡೋದಕ್ಕೆ? ಕಾನೂನಿನ ಮಾಹಿತಿಗಳನ್ನ ಅವರಿಗೆ ತುಂಬಿಸಿ. ನಿಮಗೆ ಗೊತ್ತಿಲ್ಲ ಅಂತಂದ್ರೆ ನಮಗೆ ಇನ್ವಿಟೇಷನ್ ಕೊಡಿ, ನಾವು ಬಂದು ನಾವು ನಿಮಗೆ ಕಾನೂನಿನ ಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೇವೆ. ಆದುದರಿಂದ ಗೂಳಿಗಳ ತರ ಚರ್ಚ್ ಒಳಗಡೆ ನುಗ್ಗುವಂತವರನ್ನ ದಯವಿಟ್ಟು ಮೂಗುದಾರ ಹಾಕುವಂತ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಪ್ಪಿಸಿ, ಕಾನೂನಿಗೆ ಒಪ್ಪಿಸಿ, ಅವರು ಸರಿಯಾದ ಪಾಠ ಕಲಿಯುವಂತೆ, ಅವರು ಸರಿಯಾದಂತ ರೀತಿಯಲ್ಲಿ ನಡ್ಕೊಳ್ಳುವಂತೆ ಅವರಿಗೆ ಕಾನೂನು ರೀತಿಯಲ್ಲಿ ಪಾಠವನ್ನು ಕಲಿಸಿ. ಆದುದರಿಂದ ಚರ್ಚ್ಗಳಲ್ಲಿ ಎಂಕರೇಜ್ ಆಗಬೇಕು, ಚರ್ಚ್ಗಳಲ್ಲಿ ಎಜುಕೇಟ್ ಆಗಬೇಕು. ನೀವು ಎಜುಕೇಟ್ ಆಗದ ಹೊರತು ಅಂತ ಗೂಳಿಗಳು ನುಗ್ಗುತ್ತಲೇ ಇರ್ತವೆ. ಸೊ ಕಾನೂನು ಕೈಗೆತ್ತಿಕೊಳ್ಳುವಂತ ಗೂಳಿಗಳು ನುಗ್ಗುವಾಗ ಅವುಗಳನ್ನ ಸರಿಯಾದ ರೀತಿಯಲ್ಲಿ ಪಳಗಿಸ್ಬೇಕು. ಎಲ್ಲಿ ಪಳಗಿಸ್ಲಿಕ್ಕೆ ಸಾಧ್ಯ? Police department. ನಮ್ಮ ಕರ್ನಾಟಕ ಪೊಲೀಸ್ ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದೆ. ಪೊಲೀಸ್ ಇಲ್ಲದೆ ಸ್ವಸ್ಥ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಪೊಲೀಸ್ ಒಟ್ಟಿಗೆ ನಾವು ಕೂಡ ಕೈ ಜೋಡಿಸೋಣ, ಪೊಲೀಸ್ ಒಂದಿಗೆ, ಪೊಲೀಸ್ ಸಿಸ್ಟಮ್ ಒಂದಿಗೆ ಕೈ ಜೋಡಿಸೋಣ. ಯಾವನು ನುಗ್ಗುತ್ತಾನೋ ಅವನನ್ನ ಪೊಲೀಸ್ಗೆ ಒಪ್ಪಿಸೋಣ. ನಾನು ಆಗ್ಲೇ ಹೇಳಿದ ಹಾಗೆ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಹೆದರಬೇಡಿ. ಯಾಕೆಂತಂದ್ರೆ ನೀವು ನಿಮ್ಮ ಮನೆಯಲ್ಲಿ, ನೀವು ನಿಮ್ಮ ಚರ್ಚ್ನಲ್ಲಿ, ನೀವು ನಿಮ್ಮ ಪ್ರೆಮಿಸಸ್ ನಲ್ಲಿ ಆರಾಧನೆ ನಡೆಸ್ತಾ ಇರ್ತೀರಿ. ಅಲ್ಲಿ ಬಂದು ಕಾನೂನು ಬಾಹಿರವಾಗಿ ನುಗ್ಗುವವನು, ಕಾನೂನು ಬಾಹಿರವಾಗಿ ಕ್ರಮ ತಗೊಳ್ಳುವವನು, ಕಾನೂನು ಬಾಹಿರವಾಗಿ ಕಾನೂನನ್ನು ಕೈಗೆತ್ತಿಕೊಳ್ಳುವವನು ಅಪರಾಧಿ ಆಗ್ತಾನೆ ಹೊರತು ನೀವಲ್ಲ. ನೀವು ಅಪರಾಧಿಗಳಾಗಲ್ಲ. ಅವನು ಏನೇ ಕಂಪ್ಲೇಂಟ್ ಇದ್ರು ಕೂಡ ಅವನು ನಿಮ್ಮ ಚರ್ಚ್ಗೆ ನುಗ್ಗೋದಕ್ಕಿಂತ ಮುಂಚೆ, ನಿಮ್ಮ ಮನೆಗೆ ನುಗ್ಗೋದಕ್ಕಿಂತ ಮುಂಚೆ, ನಿಮ್ಮ ಪ್ರೆಮಿಸಸ್ಗೆ ನುಗ್ಗೋದಕ್ಕಿಂತ ಮುಂಚೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿಗೆ ಹೋಗ್ಬೇಕಾಗಿತ್ತು. ಅಲ್ಲಿ ಏನಾದ್ರೂ ಇದ್ರೆ ಲೆಟರ್ ಕೊಡ್ಬೇಕಾಗಿತ್ತು. ನಿಮ್ಮ ಮನೆಗೆ ನುಗ್ಗಿರೋದ್ರಿಂದ, ನಿಮ್ಮ ಚರ್ಚ್ಗೆ ನುಗ್ಗಿರೋದ್ರಿಂದ ಅವನು ಅಪರಾಧಿ ಆಗ್ತಾನೆ. ನೀವು ಮನೇಲಿ ಪ್ರಾರ್ಥನೆ ಮಾಡೋದು ಅಪರಾಧ ಅಲ್ಲ. ಜನರನ್ನ ವಾಲಂಟ್ರಿಯಾಗಿ ಬರುವಂತವ್ರು, ಸ್ವಯಂ ಪ್ರೇರಿತರಾಗಿ ಬರುವಂತ ನಿನ್ನ ಸ್ನೇಹಿತರು, ಹಿತೈಷಿಗಳು, ಬಂಧುಗಳು ಬಂದು ನಿನ್ ಜೊತೆ ಪ್ರಾರ್ಥನೆ ಮಾಡುವಂತದ್ದು ಅಪರಾಧ ಅಲ್ಲ, ಅದು ಅಪರಾಧಕ್ಕೆ ಸಂಬಂಧಪಟ್ಟಿಲ್ಲ. ನೀನು ಬಾಡಿಗೆ ಮನೆಯಲ್ಲಿ ಪ್ರಾರ್ಥನೆ ನಡೆಸ್ತಾ ಇದ್ರು, ಬಾಡಿಗೆ ಜಾಗಗಳಲ್ಲಿ ಪ್ರಾರ್ಥನೆ ನಡೆಸ್ತಾ ಇದ್ರು ಕೂಡ, ಸ್ವಂತ ಸ್ಥಳಗಳಲ್ಲಿ ನಡೆಸ್ತಾ ಇದ್ರು ಕೂಡ, ಇನ್ನೊಬ್ಬ ಬಂದು ಡಿಸ್ಟರ್ಬ್ ಮಾಡೋದಕ್ಕೆ ಅವನಿಗೆ ಪರ್ಮಿಷನ್ ಇಲ್ಲ.
ಇನ್ನೊಬ್ಬ ಬಂದು ಗಲಾಟೆ ಮಾಡ್ಲಿಕ್ಕೆ ಅವನಿಗೆ ಅವಕಾಶ ಇಲ್ಲ. ಆದುದರಿಂದ ನೀವೆಚ್ಚೆತ್ತುಕೊಳ್ಳಿ, ನೀವು ಜ್ಞಾನವಂತರಾಗಿ. ನೀವು ಜ್ಞಾನಿಗಳಾದ್ರೆ ಬುದ್ಧಿಯನ್ನ ಕಲಿಸಬಹುದು. ನೀವು ಅಪರಾಧ ಮಾಡ್ತಾ ಇಲ್ಲ, ನೀವು ರೌಡಿಸಂ ಮಾಡ್ತಾ ಇಲ್ಲ, ನೀವು ಕುಡಿದು ಇನ್ನೊಬ್ಬನ ಸಂಸಾರ ಹಾಳು ಮಾಡ್ತಾ ಇಲ್ಲ, ನೀವು ತೊಂದರೆ ಮಾಡ್ತಾ ಇಲ್ಲ, ನೀವು ಬೇರೆ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾ ಇಲ್ಲ. ಪ್ರಾರ್ಥನೆ ಮಾಡೋದು it's a legal. ಮನೇಲಿ ಪ್ರಾರ್ಥನೆ ಮಾಡೋದು ಲೀಗಲ್, ಬಾಡಿಗೆ ಮನೇಲಿ ಪ್ರಾರ್ಥನೆ ಮಾಡೋದು ಲೀಗಲ್, ಯಾವ ಪರ್ಮಿಷನ್ ಬೇಕಾಗಿಲ್ಲ. ನಿನ್ ಮನೇಲಿ ನೀನ್ ಪ್ರಾರ್ಥನೆ ಮಾಡೋದಕ್ಕೆ ಯಾರ ಪರ್ಮಿಷನ್ ಅಗತ್ಯತೆ ಇಲ್ಲ, ಯಾವ ಪಂಚಾಯಿತಿಯ ಪರ್ಮಿಷನ್ ಅಗತ್ಯತೆ ಇಲ್ಲ. Because ಅದು ನಿನ್ನ ಮನೆ. ನೀನ್ ಚರ್ಚ್ ಕಟ್ಕೊಂಡಾಗ ಕೆಲವರು ಹೇಳ್ತಾರೆ ದೊಡ್ಡ ದೊಡ್ಡ ಚರ್ಚ್ಗಳಿಗೆ ಹೋಗ್ಲಿ ಅಂತ. No, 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 no. ಅಂತವ್ರು ಯಾರಾದ್ರೂ ಯಾವುದೇ ವ್ಯಕ್ತಿಗಳಾಗ್ಲಿ ಆ ರೀತಿ ಹೇಳುವಾಗ ರೈಟಿಂಗ್ ಅಲ್ಲಿ ತಗೊಳ್ಳಿ, ಅವ್ರಿಗೆ ಹೇಳಿ ರೈಟಿಂಗ್ ಅಲ್ಲಿ ತಗೊಳ್ಳಿ. ರೈಟಿಂಗ್ ಅಲ್ಲಿ ಕೊಟ್ರೆ ಮಾತ್ರ ಅಕ್ಸೆಪ್ಟ್ ಮಾಡಿ, ಬಾಯಿ ಮಾತಿನಲ್ಲಿ ಮೌಖಿಕವಾಗಿ ಹೇಳಿದ್ರೆ ಅಕ್ಸೆಪ್ಟ್ ಮಾಡಬೇಡಿ. ಸುಮಾರು ಜನ ಹೇಳ್ತಾರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬರುತ್ತೆ, ತುಂಬಾ ಜನ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬರುತ್ತೆ, ನೀವು ಸ್ಟಾಪ್ ಮಾಡಿ ಅಂತ ಹೇಳ್ತಾರೆ. ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬರೋದಕ್ಕೆ ಕಾನೂನು ಕೈಗೆತ್ಕೊಳ್ಳೋವನ್ನ ತಗೊಂಡೋಗಿ ಒಳಗಡೆ ಹಾಕ್ಬೇಕು ಹೊರತು ನೆಮ್ಮದಿಯಾಗಿ ಪೀಸ್ಫುಲ್ ಆಗಿ ಪ್ರಾರ್ಥನೆ ಮಾಡುವನ್ನಲ್ಲ. ಆದುದರಿಂದ ನೀವೆಚ್ಚೆತ್ಕೊಳ್ಳಿ, ಜ್ಞಾನವಂತರಾಗಿ ಎಲ್ಲಿ ಯಾವಾಗ ಹೇಗೆ ಪರ್ಮಿಷನ್ ತೆಗೆದುಕೊಳ್ಬೇಕು, ಯಾವುದಕ್ಕೆ ಪರ್ಮಿಷನ್ ತೆಗೆದುಕೊಳ್ಬೇಕು, ಯಾವ ಜಾಗಕ್ಕೆ ಪರ್ಮಿಷನ್ ತೆಗೆದುಕೊಳ್ಬೇಕು, ಯಾರ ಹತ್ರ ಪರ್ಮಿಷನ್ ತೆಗೆದುಕೊಳ್ಬೇಕಂತ ನಿನಗ್ ಚೆನ್ನಾಗಿ ಗೊತ್ತಿರ್ಬೇಕು. ನೀನು ಎಜುಕೇಟೆಡ್ ಆಗಿರ್ಬೇಕು. ಆಗ ನಿನ್ನಿಂದ ನೂರಾರು ಜನರು ಎಜುಕೇಟ್ ಆಗ್ತಾರೆ. ಸೊ ಹಾಗಾಗಿ ಸಭಾಪಾಲಕರುಗಳು, ಸೇವಕರುಗಳು, ಸಭೆಗಳು ದಯವಿಟ್ಟು ಇದನ್ನ ಗಮನ ಹರಿಸಿ ತಿಳುವಳಿಕೆ ತಂದುಕೊಳ್ಳಿ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ನನ್ನ ನಂಬರ್ಸ್ ಹಾಕಿರ್ತೇನೆ, ನನಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಕೂಟಗಳನ್ನ ಏರ್ಪಡಿಸೋದಾದ್ರೆ, ಮೀಟಿಂಗ್ಸ್ಗಳು, ಸೆಮಿನಾರ್ಸ್ಗಳನ್ನ ಅರೇಂಜ್ ಮಾಡೋದಾದ್ರೆ ನಾನು ಪಾರದರ್ಶಕವಾಗಿ ಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಯಾವ ಲಾಭ ಇಲ್ಲದೆ, ಸ್ವಲಾಭ ಇಲ್ಲದೆ, ಸ್ವಾರ್ಥ ಇಲ್ಲದೆ ಕ್ರೈಸ್ತತ್ವದ, ಕ್ರಿಸ್ತನ ಶರೀರದ ಬೆಳವಣಿಗೆಗಾಗಿ ಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಹಾಗಾಗಿ ತಿಳ್ಕೊಳ್ಳಿ, ಜ್ಞಾನವಂತರಾಗಿ ಜಯವನ್ನು ಪಡ್ಕೊಳ್ಳಿ. God bless you.